ಈ ಗಾಡಿ ತೊಗೊಳ್ಬೇಕನ್ನೋರು, ಮನೆ ಕಟ್ಟಬೇಕು ಅನ್ನೋರು ದೇವ್ರನ್ನ ಒಂದು ಸಾರಿ ನಂಬಿ ಬನ್ನಿ, ಪಕ್ಕ ತಗೊಂಡೇ ತಗೋತೀರ. ಸಾಕ್ಷಿ ಇಲ್ಲೇ ಇದೆ ನೋಡಿ, ನಾನು ಗಾಡಿ ತೊಗೊಂಡಿರೋದು.
ಐದು ವಾರ ಬಂದಮೇಲೆ ಎಲ್ರಿಗೂ ಒಳ್ಳೆಯದಾಗಿದೆ, ನಮಗೂ ಅದು ಅನುಭವ ಆಗಿದೆ.
ಏನು ನೋಡ್ತಾ ಇದ್ದೀರಾ, ಇದು ಅರವತ್ತ ಒಂದಡಿ ಪಂಚಲೋಹದ ಚಾಮುಂಡೇಶ್ವರಿ ವಿಗ್ರಹ. ಇದು ವಿಶ್ವದಲ್ಲೇ ಎಲ್ಲೂ ಇಲ್ಲ. ಫಸ್ಟು ಗೌಡಗೆರೆಯಲ್ಲೇ ಮಾಡಿರೋದು. ತಾಯಿ ನಿಮಗೆಲ್ಲ ಒಳ್ಳೇದು ಮಾಡಲಿ. ಈ ಸನ್ನಿಧಿ ಹತ್ರ ಬನ್ನಿ, ನಿಮ್ಮ ಮನೆ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ.
ಬಟ್ ಅಮ್ಮನ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ನಾನು ಇವತ್ತು ಹೇಳೋದು ಅದೇ ಮಾತು, ಅವತ್ತು ಹೇಳೋದು ಇದೇ ಮಾತು. ನಾನು ಕೂಡ ಇಲ್ಲಿ ಬಂದಮೇಲೆ ಜೀ ಕನ್ನಡಗೆಲ್ಲ ಹೋಗಿದ್ದೆ, ಮೆಡಲೆಲ್ಲ ತೊಗೊಂಬಂದೆ. ಅಮ್ಮ ಇಲ್ಲದೇ ಈ ಪ್ರಪಂಚ ಇರೋದಿಲ್ಲ. ತಾಯಿ ನಂಬಿ ಬರಬೇಕಷ್ಟೇ ಸರ್.
ನಾವು ಇದಕ್ಕೆ ಎರಡನೇ ಸಲ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ನಾವು ಈ ದೇವಸ್ಥಾನಕ್ಕೆ ಬಂದಾಗಿಂದ ನಮಗೆ ತುಂಬ ಎಲ್ಲ ಒಳ್ಳೆಯದಾಗಿದೆ. ಮತ್ತು ಇಲ್ಲಿ ಬಂದರೆ ಇಲ್ಲಿ ತೆಂಗಿನಕಾಯಿ ಕಟ್ಟಬೇಕು, ಮತ್ತು ಇಲ್ಲಿ ಬೆಲ್ಲದ ಆರತಿ ಮಾಡಬೇಕು, ಅದು ನಮ್ಮ ಕಷ್ಟ ಎಲ್ಲ ಬಗೆಹರಿಯುತ್ತೆ. ಹಂಗಾಗಿ ನಮಗೆ ದೇವ್ರ ಕಂಡ್ರೆ ತುಂಬ ಇಷ್ಟ, ಹಂಗಾಗಿ ಇಲ್ಲಿಗೆ ಬರ್ತಾ ಇರ್ತೀವಿ. ನಿಮ್ಗಳಿಗೆ ಏನೇ ಕಷ್ಟ ಇದ್ರೂ ಇಲ್ಲಿ ಬೆಲ್ಲದ ದೀಪ ಬೆಲ್ಲದ ಆರತಿ ಮಾಡಿದ್ರೆ ಐದು ವಾರದೊಳಗಡೆ ನಿಮ್ಗೆ ಏನೇ ಕಷ್ಟ ಇದ್ದರೂ ಎಲ್ಲ ಪರಿಹಾರ ಆಗುತ್ತೆ.
ಇದು ಮೂರನೇ ಸತಿ ಬರ್ತಾ ಇದ್ವಿ. ನಮಗೆ ಒಳ್ಳೇದು ಅನ್ನಿಸ್ತಾ ಇದೆ, ಒಳ್ಳೇದಾಗಿದೆ. ತುಂಬ ನಂಬಿಕೆ ಇಟ್ಕೊಂಡು ಬರಬೇಕು, ಅದು ಆವಾಗ ಒಳ್ಳೇದಾಗತ್ತೆ. ನಾವು ಏನೇನು ಅಂದ್ಕೊಂಡಿದ್ವೋ ಅದೆಲ್ಲ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗತ್ತೆ ಅಂತ ಇನ್ನೂ ಒಳ್ಳೇದಾಗಬೇಕು ಅಂತ ನಂಬಿಕೆಯಿಂದ ಬರ್ತಾ ಇದೀವಿ ಸರ್. ತುಂಬ ಪವರ್ಫುಲ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಪವರ್ಫುಲ್ ಇದೆ. ಒಳ್ಳೇದಾಗತ್ತೆ, ಎಲ್ಲರಿಗೂ ಒಳ್ಳೇದಾಗಿದೆ. ನಾವು ಯೂಟ್ಯೂಬ್ ನೋಡ್ಕೊಂಡೇ ಬಂದಿದ್ದೀವಿ ಸರ್.
ಸರ್, ನಾಲ್ಕು ತಿಂಗಳಿಂದ ಮುಂಚೆ ನನಗೇನು ಅಂದರೆ ಏನೂ ಇರಲಿಲ್ಲ. ನಾನು ಇದು ಬಸ್ಸಲ್ಲಿ ಬರ್ತಿದ್ದೆ. ಏನೇ ಕಷ್ಟಪಟ್ಟರು ಏನೇನೋ ದುಡಿದ್ರು ಒಂದು ರೂಪಾಯಿ ಗಾಡಿ ತೊಗೋಬೇಕು ಅಂದ್ರೆ ಆಸರೆನೇ ಆಯ್ತಿರ್ಲಿಲ್ಲ. ಈ ದೇವ್ರ ಹತ್ರ ಬಂದು ಬೇಡ್ಕೊಂಡೆ, ನನಗೆ ಒಂದು ಗಾಡಿಗೆ ದಾರಿ ತೋರಿಸು, ಒಂದು ಗಾಡಿ ತಗೋಬೇಕು ಅಂತ ತುಂಬ ಆಸೆ ಪಡ್ತಿದ್ದೆ. ಹೇಗೋ ಈ ದೇವ್ರ ಹತ್ರ ಹರಕೆ ಕಟ್ಕೊಂಡ ಮೇಲಿಂದ ಆ ತಾಯಿ ಕೃಪೆಯಿಂದ ನಾಲ್ಕು ತಿಂಗಳಾದಮೇಲೆ ನನಗೊಂದು ದಾರಿ ಮಾಡಿಕೊಟ್ಲು. ಕೆಲಸದಲ್ಲಿ ದುಡಿದ್ರೂ ಒಂದು ರೂಪಾಯಿ ಸಂಪಾದನೆಯಲ್ಲಿ ಒಂದು ರೂಪಾಯಿ ಉಳೀತಾ ಇರಲಿಲ್ಲ ನನಗೆ. ತಾಯಿ ದಾರಿ ಮಾಡಿಕೊಟ್ಲು. ಈ ದಾರಿ ಆಮೇಲಿಂದ ಈ ಗಾಡಿ ಒಂದು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ, ಒಂದು ಆರ್ ಒನ್ ಫೈವ್ನ. ಇಷ್ಟು ಆ ತಾಯಿನೇ ನನಗೆ ಈ ಕೃಪೆ ತೋರಿಸಿದ್ದು.
ಮೊದಲನೇದಾಗಿ ಕ್ಷೇತ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಮ ಫಸ್ಟು ನಮ್ಮ ಮಿಸ್ಸಸ್ ಅವ್ರು ಬಂದಿದ್ದರು ಮದುವೆಗೆ ಮುಂಚೆ. ಅವರು ಸೆಟ್ ಆದರೆ ಇಲ್ಲಿ ಬಂದು ನಾನು ತೆಂಗಿನಕಾಯಿ ಕಟ್ತೀನಿ ಅಂತ ಹೇಳಿದ್ರು, ಅಂತ ಒಪ್ಕೊಂಡು ಹೋಗಿದ್ರು. ಆದ್ದರಿಂದ ನಾವು ನಮ್ಮ ಮದುವೆ ಎಲ್ಲ ಸೆಟ್ ಆಯಿತು, ಎಲ್ಲ ನೀಟಾಗಿ ಎಲ್ಲ ಆಯಿತು, ಚೆನ್ನಾಗೆಲ್ಲ. ಅದು ನಮ್ಮ ಸಂಬಂಧದ ನಮ್ಮ ಹಳೆ ಸಂಬಂಧದವರೇ ಸಿಕ್ಕಿದ್ರು, ಎಲ್ಲ ಆಯಿತು. ಮದುವೆ ಸೆಟ್ ಆದಮೇಲೆ ನಮ್ಮ ಹೆಂಗಸ್ರು ಬಂದು ಕಟ್ಬಿಟ್ಟು ಹೋಗಿದ್ರು. ಅದಾದಮೇಲೆ ಇವಾಗ ಮತ್ತೆ ನನ್ನ ಕರ್ಕೊಂಬಂದವ್ರು ಇಲ್ಲಿ ಕಟ್ಟೋದಕ್ಕೆ. ಈಗ ನಾನು ನಂಬಿಕೆ ಇಟ್ಟು ಕಟ್ತಾ ಇದ್ದೀನಿ, ಎಲ್ಲ ಒಳ್ಳೇದಾಗೈತೆ. ಮತ್ತು ಈ ಕ್ಷೇತ್ರದಲ್ಲಿ ತುಂಬ ಶಕ್ತಿ ಇದೆ ಅಂತ ಕೇಳ್ಪಟ್ಟಿದ್ದೀನಿ, ಮತ್ತು ನನಗೆ ಅನುಭವ ಆಗಿದೆ, ಒಳ್ಳೆ ಶಕ್ತಿ ಇದೆ.
ಮೋನಿಕಾ ಕುಟುಂಬ ಲಕ್ಷ ದೀಪೋತ್ಸವಕ್ಕೆ ಐನೂರ ಒಂದು ರೂಪಾಯಿನ ಕಾಣಿಕೆಯಾಗಿ ಸಮರ್ಪಣೆ ಮಾಡಿದ್ದಾರೆ.
ಮತ್ತು ತಾಯಿಯ ಒಂದು ಆಶೀರ್ವಾದ ಪಡ್ಕೊಂಡ್ರೆ ಅಂದರೆ ಇನ್ನೂ ಜೀವನದಲ್ಲಿ ನಾವು ತುಂಬ ಒಳ್ಳೇದಾಗುತ್ತೆ, ಮತ್ತು ಎಲ್ಲರಿಗೂ ಒಳ್ಳೇದಾಗುತ್ತೆ.
ಡಿಸೆಂಬರ್ ಒಂದನೇ ತಾರೀಕು ನಡೀತಕ್ಕಂಥ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಈ ಸಲ ವಿಶೇಷವಾಗಿ.
ನಾನು ಹೇಳೋದೊಂದೇ, ಈ ಕ್ಷೇತ್ರಕ್ಕೆ ಬನ್ನಿ, ಎಲ್ಲರೂ ಬಂದು ದೇವಿಯ ದರ್ಶನ ಮಾಡಿ.